ಏ ಸಖತ್ತು ರೇಟ್ ಇದಾವ ಕಣಪ್ಪ. ಹ್ಞೂ ಎಮ್ಮೆಗಳು ಅದಕ್ಕೆ ಕಡೆ ಎಲ್ಲ ಇದಾವಲ್ಲ. ಹ್ಞೂ ಶಾನೆನೇ ಹೇಳ್ಬೇಕು. ಹ್ಞೂ ಒಂದು ಅರವತ್ತು ಎಪ್ಪತ್ತು ಸಾವಿರ ಹೇಳ್ಬೇಕು. ಕೈ ಬೇರೆ ಮಾತಾಡಬೇಕು. ಹ್ಞೂ ಕರಿ ಬೇರೆ ಮಾತಾಡಿ ಎಲ್ಲ ನಾ ಒಂದು ಹನ್ನೆರಡು ಇದಾವಲ್ಲ ಎಮ್ಮೆ. ಹ್ಞೂ ಹನ್ನೆರಡು ಐದ ಮನ್ ಬೇರೆ ಎರಡು ತಗೊಂಬಂದಿತ್ತು. ಹನ್ನೆರಡು ಇದಾವೆ ಕರ ಅವು ಇವು ಎಲ್ಲ ಸೇರಿಸಿ ಒಂದು ಇಪ್ಪತ್ತಾಗ್ತಾವೆ. ಕರುಗಳು ಬೇರೆ ಇದಾವೆ ಸಣ್ಣವು. ಹ್ಞೂ ಎಲ್ಲ ಒಂದು ಇಪ್ಪತ್ತಾಗ್ತವೆ. ಒಂದು ಐದು ಕರ ಮನ್ ತಂದವ ಎರಡು ಕರ ಮೊದ್ಲು ನಮ್ಮೂರಿದ್ವು. ಹ್ಞೂ ಎಲ್ಲ ಎಲ್ಲ ಸ್ಯಾನೆನೇ ಆಗ್ತವೆ. ಹ್ಞೂ ಒಂದು ಇಪ್ಪತ್ತು ಆಗ್ತವೆ. ಹೆಂಗಲ್ಲ ಅಂದ್ರೂ ಏಳು ದುಡ್ಡು ಆಗುತ್ತೆ ನೋಡು. ಹ್ಞೂ ಎಲ್ಲನ ಜಾಸ್ತಿ ರೇಟ್ ಹೇಳ್ಬೇಕು. ಯಾರೂ ಬರ್ಲಿಲ್ಲಪ್ಪ. ಅವ್ನು ಕೇಳ್ಕೊಂಡು ಹೋದಾನು, ಅವ್ನು ಐವತ್ತು ಸಾವಿರ ರೂಪಾಯಿಗೆ ಒಂದು ಕೊಡ್ರಿ ಅಂತಾನಲ್ಲ. ಕಿರ್ ಬತ್ತಾನ ಸುಮ್ಕಿರ್ ತಿರ್ಕೊಂಡು ಅಣ್ಣಯ್ಯ ತಾಮ್ ತಾನು ಸುಮ್ಕಿರ್. ಹ್ಞೂ ಬತ್ತಾನೆ ನಾಳೆನೇ. ಹ್ಞೂ ಅಂದ್ಕೊಂಡಿದ್ದೀನಿ ಬಂದೇ ಬತ್ತೈತೆ ತಾಡಿ. ಹ್ಞೂ ಚೆನ್ನಾಗಿ ಒಳ್ಳೆ ಸೇಲ್ ಆದರೆ ಈಗ ಒಳ್ಳೆ ರೇಟಿಗೆ ಹೋಗಿ ಹ್ಞೂ ದೇವ್ರ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ರಿ. ಹ್ಞೂ ಒಂದಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಹಂಗೆ. ಹ್ಞೂ ಒಳ್ಳೆ ರೇಟಿಗೆ ಹೋಗ್ಲಿ ಅಂತ.
ನಾನು ಹಂಗೆ ಅಂದ್ಕೊಂಡಿರೋದು ಕಣ. ಯಾಕಲ್ಲ ಹೊಸ್ಮಕಾಯ, ಒಳ್ಳೆ ರೇಟಿಗೆ ಏನಾನ ಎಮ್ಮೆ ಸೇಲ್ ಆಗಿಬಿಟ್ರೆ, ಒಳ್ಳೆ ಇದು ಸಿಕ್ಬಿಟ್ರೆ ನನಗೆ, ನಾನು ಹಂಗೆ ಅಂದ್ಕೊಂಡು ಹ್ಞೂ ಪೂಜೆ ಮಾಡಿಸ್ಕೊಂಬತ್ತೀನಿ ಹೋಗಿ ಅಂತೇಳಿ ದೇವ್ರಿಗೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಬರ್ತೀನಿ.
ಹ್ಞೂ ಮತ್ತು ಒಂದು ಹೂನಾರ ತಗೊಂಡೋಗೋಣ ಹಿಂಗೆ. ಹೂನಾರ ತಗೊಂಡೋಗಿ ಒಂದು ಒಂದು ಐದು ಲೀಟ್ರ್ ಬುರುಕ್ ತಗೊಂಡೋಗಿ ಪೂಜೆ ಮಾಡಿಸ್ಕೊಂಬರೋಣ. ಹ್ಞೂ ಹೆಂಗತ್ತ ನೋಡು. ಹ್ಞೂ ನಾವು ಒಳ್ಳೆ ಡ್ರಾಮಾ ಮಾಡೋದಕ್ಕೆ ಎಮ್ಮೆ ನಾನು ಮಾಡ್ಕೊಂಬಂದ್ವು ಅತ್ತ. ಹೆಂಗ ನಮಗೆ ಏನಾನ ಒಂದು ಮಾಡ್ಬೋದತ್ತ. ಹ್ಞೂ ನಾ ಕಷ್ಟಪಟ್ಟಿದ್ಕು, ಇಲ್ಲಾಂದ್ರೆ ಒಟ್ಟು ಹೋಗೋದು ದಿನ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ನೋಡಿ. ಹ್ಞೂ ಈ ವಿಷಯ ಗೊತ್ತಿಲ್ಲ ಇನ್ನಾನ, ಆಮೇಲೆ ಗೊತ್ತಾಗಬೇಕು, ಆಮೇಲೆ ಇರೋದು. ಹ್ಞೂ ಅಯ್ಯೋ ನೀವೇನೋ ಎಮ್ಮೆ ಎಲ್ಲ ಮಾರ್ಕೊಂಡಿದ್ರ ಅಂಬದು ಗೊತ್ತಾಗ್ಬಿಟ್ರೆ ನಿಮ್ಮ ಅತ್ತೆ ನಿಮ್ಮ ಮಾಮ ಏನಿಲ್ಲ ರಾಮ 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 ಹೆಂಗಾಡ್ತಾರೆ ಕಣೆ ತಾಯಿ. ಹ್ಞೂ ನೋಡಬೇಕು. ಹ್ಞೂ ಸುಮ್ಮನೆ ನಾನು ಅದಕ್ಕೆ ಎಮ್ಮೆ ಮಾರಿದಾದ್ಮೇಲೆ ವರ್ಷಿತಮ್ಮ ಹೆಂಗೂ ಎಮ್ಮೆ ಮಾರಬೇಕು. ಹಿಂಗೆ ಎಮ್ಮೆ ಮಾರಿದಾದ್ಮೇಲೆ ಬರ್ರಿ, ಆಮೇಲೆ ಅವ್ರಿಗೆ ವಿಷಯ ಗೊತ್ತಾಗಲಿ ಚಂದ ಕೂರಿಸ್ಬೇಕಮ್ಮ ನಾನು. ಹ್ಞೂ ಇವತ್ತು ಬೇರೆ ಬರಲ್ಲ ಅಂತ ಸೀತಮ್ಮರು. ಹ್ಞೂ ಕಂಪ್ಲೇಂಟ್ ಕೊಟ್ಟು ಬಂದಾರಲ್ಲ ದೀಪಿನ ಸಂತಪ್ಪ, ಇವತ್ತು ಬೇರೆ ಬರಲ್ಲ ಇಂತಿ. ಹ್ಞೂ ನಾಳೆ ನಾಡ್ದಾಗ ಇಂತ ಬರೋದು. ಅವ್ರು ಯಾರ ಬೇರೆ ಅವ್ರು ಯಾರೋ ಬರ್ತಾ ಇದಾರಂತೆ, ಅದಕ್ಕೆ ಮೇಡಮರೇ ತಡೀರಿ ಅಂತೇಳಿ ಹೇಳವ್ರಂತೆ. ಅದಕ್ಕೆ ಹ್ಞೂ ಅವರೆಲ್ಲನ ಬೇರೆ ಕಡೆಗೆ ಅವರು ಮನೆಗೇನೋ ಫಂಕ್ಷನ್ ಇತ್ತಂತೆ, ರಜಾ ಹಾಕಿ ಊರಿಗೆ ಹೋಗ್ಯವ್ರಂತೆ, ಎರಡು ದಿನ ಆಗುತ್ತಂತೆ. ಮೇಡಮರೇ ತಡೀರಿ ಮೇಡಮರೇ ಅಂತ ಹೇಳವ್ರಂತೆ. ಹ್ಞೂ ಅದಕ್ಕೇನೆ ಅವಳು ಲಕ್ಷ್ಮಂಟಿ ತಾಡಿ ಅವ್ರು ಬರ್ಲಿ, ಅವ್ರು ಬಂದರೆ ಚೆನ್ನಾಗಿರುತ್ತೆ, ಅವರಾದ್ರೆ ಬಸ್ ಸ್ಟ್ರಿಕ್ಟು ಅಂತ ಹೇಳಿದಾಳೆ. ಹ್ಞೂ ಅದಕ್ಕೆ ಬಂತು ಬಂದು ಬಂದ ಕಣ್ಣು ನೋಡ ಅಣ್ಣೆ ತಿರ್ ತಿರ್ಕೊಂಡು ಬಂದ. ಹ್ಞೂ ಅಣ್ಣೆ ನೋಡಿ ಕೇಳಿಬಿಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ಅಂತಂದ. ನೋಡೋಣ ಇವಾಗ. ಹ್ಞೂ ಏಟು ಹೇಳ್ತಾರೆ ಏಟು ಅಪ್ಪ ವ್ಯಾಪಾರ ಮಾಡ್ತಾರೆ ಅಂತೇಳಿ ನೋಡೋಣ ಇಲ್ಲಿ ಏಟು ಹೇಳ್ತಾರೆ ಅಂತ ಇಟ್ಲ ಬಾಯಿ.
ಏನ್ರಮ್ಮ ಬಂದಿರೋ ವ್ಯಾಪಾರಕ್ಕೆ ಏನು ಕೆಡಿಸ್ಕೊಳಕ್ಕೆ ಹೋಗ್ತೀರಾ ನೀವು? ಒಂದು ರೇಟ್ಗೆ ಮಾತಾಡಿದರೆ ನಾವು ತಗೊಂಡು ಹೋಗ್ತೀವಿ. ಒಂದು ರೇಟ್ಗೆ ನೀವು ಕರೆಕ್ಟ್ ರೇಟು ಫೈನಲ್ ರೇಟು ಹೇಳ್ಬಿಡಿ ಅಮ್ಮ.
ನಾವೇನು ವ್ಯಾಪಾರ ಏನು ಕೆಡ್ಸ್ಕೊಂಬಕ್ ಹೋಗಿಲ್ಲ, ನೀನು ಕರೆಕ್ಟ್ ರೇಟ್ ಹೇಳೋಣ. ಹ್ಞೂ ಈಗ ತಗೊಂಡೋಗಕ್ಕೆ ಬಂದಿದೀಯ, ಈಗ ನಮಗೂ ನಾವು ಕೊಟ್ಟೋಗಕ್ಕೆ ಬಂದಿರೋದು, ನೀನು ತಾಮಕ್ಕೆ ಬಂದಿರೋದು, ವ್ಯಾಪಾರ ಸರಿಯಾಗಿ ಆಗಬೇಕು. ಹನ್ನೆರಡು ಎಮ್ಮೆ ಇದ್ದಾವೆ, ಐದು ಕರು ಇದ್ದಾವೆ ನೋಡು. ಏಟೇಟ್ ಮಾತಾಡ್ಕೆ ಏನು ಎತ್ತ ಅಂತ. ಹ್ಞೂ ಬುಲ್ ರೇಟ್ ಇವಾಗ ಎಮ್ಮೆನೇ ಸಿಗಲ್ಲ, ಅರವತ್ತೆಪ್ಪತ್ತು ಸಾವಿರ ಮ್ಯಾಲೆ ಇದ್ದಾವೆ. ಹ್ಞೂ ಅದಕ್ಕಾಗಿಯೇ ನಿನಗೆ ನಾವು ಹೇಳೋದು. ಇವರು ಪಾಪ ಇಬ್ರು ಕಷ್ಟಪಡ್ತಾರೆ, ಈ ದಿವಸ ಒಟ್ಟು ನೋಡ್ಕೊಂಡವ್ರೆ, ಅವರು ಕಷ್ಟ ಬಿದ್ದವ್ರೆ, ಅದಕ್ಕಾಗಿಯ.
ನೋಡಮ್ಮ, ಒಂದು ಒಳ್ಳೆ ರೇಟ್ ಮಾಡಿ ಮಾತಾಡ್ಕೊಂಡು ನಾವು ತಗೊಂಡು ಹೋಗೋಕ್ಕೆ ಬಂದಿದ್ದೀವಿ. ನಾವು ವ್ಯಾಪಾರಸ್ಥರು, ನಮಗೂ ಏನೋ ಒಂದು ನಾಲ್ಕು ಕಾಸು ಹುಟ್ಲಿ, ಹಿಂಗೆ ತಗೊಂಡು ನಾವು ಬೇರೆ ಕಡೆ ಮಾರಾಟ ಮಾಡ್ತೀವಿ. ಮಾರಾಟಕ್ಕೆ ನಾವು ವ್ಯಾಪಾರ ಮಾಡೋರಾಗಿ ನಿಮ್ಮದಕ್ಕೆ ಏನೋ ನಮಗೂ ಒಂದು ನಾಲ್ಕು ಕಾಸು ಹುಟ್ಲಿ ಅಂತ ಹೇಳಿ ನಾವು ಕಡಿಮೆಗೆ ಕೇಳ್ತೀವಿ. ನಾವು ತಗೊಂಡೋಗಿ ನಾವು ಮಾರ್ಕೋಬೇಕು. ನಾವಿನ್ನೇನು ಒಂದು ಸಾವಿರ ಎರಡು ಸಾವಿರ ಲಾಭಕ್ಕೆ ಇಟ್ಟು ನಾವು ಮಾರೋ ಅಷ್ಟೊತ್ತಿಗೆ ಆಗುತ್ತೆ. ಅದಕ್ಕಾಗಿ ನಾವು ಒಂದು ಸ್ವಲ್ಪ ರೇಟ್ ಕಡಿಮೆಗೆ ಮಾಡಿಕೊಂಡು ಕೊಡಿ ಅಮ್ಮ. ಕೊಡ್ತೀವಿ. ಈಗ ಎಪ್ಪತ್ತು ಸಾವಿರ ರೂಪಾಯಿಗೆ ಒಂದೊಂದು ಎಮ್ಮೆ ಕಮ್ಮಿ ಇಲ್ಲ. ಹ್ಞೂ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತೀವಪ್ಪ, ನೋಡಿರಿ ನೀವು ಏಟ್ ಕೊಡ್ತೀರ ಏನು ಅಂತೇಳಿ.
ಅಣ್ಣ ನಾವು ಬೋಲ್ ಪಾಟ್ ಬಿದ್ದೀವಿ ಕಣ ಅಣ್ಣ. ನಾನಂತೂ ಬಿಸಿಲು ಅಂಬಲ್ಲ ಮಳೆ ಅಂಬಲ್ಲ ಹಂಗೆ ಹೋಗಿ ಪಾಟ್ ಬಿದ್ದಿದ್ದೀನಿ.
ಓ ಎಲ್ಲರಿಗೂ ಕಷ್ಟಾಗೆ ಇರುತ್ತೆ ಅಮ್ಮ. ಈಗಳಮ್ಮ ನಾನು ಐವತ್ತೈದು ಸಾವಿರಕ್ಕೆ ನಾನು ಫೈನಲ್ ಮಾಡ್ತೀನಿ, ನೀವು ಎಪ್ಪತ್ತಕ್ಕೆ. ನಮಗೂ ನಿಮಗೂ ಭಾಳ ದೂರಾಗೆ ಇದೆ ನೋಡಿ, ಒಂದು ಹೆಚ್ಚು ಕಡಿಮೆ ಮಾಡಿ ಕೊಡಿ.
ಕರಿಯಂತ ಎಮ್ಗಳು ನೀವು ಈಗ ಕರೆದ್ರೂ ಎರಡೂವರೆ ಲೀಟ್ರ್ ಮೂರು ಲೀಟ್ರ್ ಹಾಲು ಕರಿತಾವೆ. ಹ್ಞೂ ಮೂರು ಮೂರು ಲೀಟ್ರ್ ಹಾಲು ಕರಿತಾವೆ. ಅದಕ್ಕಾಗಿ ಹ್ಞೂ ಚೆನ್ನಾಗಿ ಕರಿಯೋದ್ರಿಂದ ನಾವು ಹೇಳ್ತೀವಿ ನಿಮಗೆ ಚೆನ್ನಾಗಿ ಹಾಲು ಕರಿತಾವೆ ಅಂತೇಳಿ ಅದಕ್ಕೆ ಹೇಳೋದು. ಹ್ಞೂ ನೋಡಿರಿ ತಗೊಳ್ರಿ, ನಿಮಗೆ ಒಳ್ಳೆ ಲಾಭ ಆಗುತ್ತೆ, ತಗೊಂಡು ಮಾರ್ಕೊಳ್ರಿ. ನೋಡಿ ಏನಂದಿದೆ ಈಗ ಲಾಭ ಸಿಕ್ಕಲಿಲ್ಲ ಅಂದ್ರೆ ತೀರಾ ನನಗೆ ಹೇಳ್ರಿ, ತೀರಾ ಫೋನ್ ನಂಬರ್ ಕೊಡ್ತೀನಿ, ಇವ್ರ ಕೈಯಾಗ ತಗೊಳ್ರಿ, ನಿಮ್ಗೆ ಒಳ್ಳೇದಾಗುತ್ತೆ. ಇನ್ನು ಮುಂದೆ ಒಳ್ಳೊಳ್ಳೆ ರೇಟಿಗೆ ಮಾರ್ಕೋಬೋದು ನೀವು, ಚೆನ್ನಾಗಿ ಒಳ್ಳೆ ರೇಟ್ ಸಿಗುತ್ತೆ.
ನೋಡಾಕೋತೀರನ ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡಿ ಕೊಡ್ರಿ. ಹ್ಞೂ ನಮಗೂ ಬೇಡ ನಿಮಗೂ ಬೇಡ, ಒಂದು ಐವತ್ತೆಂಟು ಕೊಟ್ಬಿಡ್ರಿ.
ಹಾಂ ವ್ಯಾಪಾರ ಹೇಳಕ್ ಮಾತಾಡಿರೋ ಇದೆಯಾ, ಅಪ್ಪನ ಬಗೆಹರಿಸಿ ಬಿಡಬೇಕು. ಹ್ಞೂ ಈಗ ಅರವತ್ತು ಸಾವಿರಕ್ಕೆ ಬರಾಬರಿ ಮಾಡ್ಕೊಂಡು ಎಲ್ಲ ಮಾಡ್ಕೊಬಿಡಪ್ಪ. ಹ್ಞೂ ನೀವು ಕರ್ಗಿನ ಒಂದು ರೇಟ್ ಮಾಡ್ಕ್ಯಾ, ಅವನೊಂದು ಇಪ್ಪತ್ತು ಸಾವಿರ ಮಾಡ್ಕ್ಯ.
ಬೇಡ ಕಣಕ್ಕ, ತೀರಾ ಅರವತ್ತು ಸಾವಿರ ಇರಲಿ, ಒಂದು ಹದಿನೈದು ಸಾವಿರ ಮಾಡ್ಕೊಂಡು ಕೊಡ್ರಿ. ಹ್ಞೂ ಕರಗಳು ಹದಿನೈದು ಸಾವಿರ ಮಾಡ್ಕ್ಯ. ಏನೋ ಎಲ್ಲ ಹೆಣ್ಗಾರಗಳು, ಹ್ಞೂ ಹೆಣ್ಗಾರ ಎಲ್ಲನ ಯಾವ ಕ್ವಾಣನಿದಿಲ್ಲ, ಎಲ್ಲ ಹೆಣ್ಗಾರ. ಹ್ಞೂ ಅದಕ್ಕೇನೆ ನೀನು ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಕೊಡಲ್ಲಪ್ಪ ನಾವು ಕರುಗಳ್ನ. ಹ್ಞೂ ನೀನೇನೋ ಅನ್ಕತ್ತೀರಾನ, ಎಮ್ಗಳು ಮಾತ್ರ ಬೇಕಾದ್ರೆ ಅರವತ್ತು ಸಾವಿರ ರೂಪಾಯಿಗೆ ಹೊಡ್ಕ. ಇಪ್ಪತ್ತು ಸಾವಿರ ರೂಪಾಯಿಗೆ ಜಾಸ್ತಿ ರೇಟ್ ಆಯಿತು ನೋಡಿ, ಕಡಿಮೆ ಮಾಡ್ಕೊಂಡು ಕೊಡಿ. ಇನ್ನೇನು ಬೇರೆಯವ್ರಿಗೆ ಏನು ಕೊಡ್ತೀರಾ, ನಮಗೆ ಕೊಟ್ಬಿಟ್ರೆ ವ್ಯಾಪಾರಕ್ಕೆ ಬಗೆಹರಿದು ಹೋಗುತ್ತೆ.
ಹ್ಞೂ ಒಂದು ಹದಿನೈದು ಸಾವಿರ ರೂಪಾಯಿ ಮಾಡ್ಕೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ರಿ.
ಸರಿ ಆಯ್ತು ಹೇಳ್ರಿ. ಹ್ಞೂ ಇನ್ನೇನು ನನಗೂ ಅಷ್ಟೇ ವ್ಯವಹಾರ ಅನ್ನೋದು ಚೆನ್ನಾಗಿರ್ಬೇಕು. ಜಾಸ್ತಿ ಅಷ್ಟು ನಮಗೂ ಕಾದಾಡೋಕ್ಕಾಗಲ್ಲ ವ್ಯಾಪಾರದಲ್ಲಿ. ನಾವು ಏನಿದ್ರೂ ಬೇಗ ಬಗೆಹರ್ಕೊಬಿಡ್ಬೇಕು. ನನಗೇನೋ ಅದೇನೆ, ಹ್ಞೂ ಬೇಗ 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 ಆಗಿಬಿಡ್ಬೇಕು. ಸುಮ್ಮನೆ ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ, ಬೇಗ ಬಗೆಹರಿದ್ರೇ ಒಂದು ಸ್ವಲ್ಪ ವ್ಯಾಪಾರ ಅನ್ನೋದು ಚೆನ್ನಾಗಿ. ಹ್ಞೂ ಸುಮ್ಮನೆ ಟೆನ್ಷನ್ ತಗೊಂಡು ಅಷ್ಟು ಇಷ್ಟು ಅಂತ ಪರದಾಡಿದ್ರೆ ಚೆನ್ನಾಗಿರಲ್ಲ. ಹ್ಞೂ ಸರಿ ಆಯ್ತು ಹೇಳಕ್ಕ. ಹ್ಞೂ ಅಷ್ಟು ಕೊಡ್ತೀನಿ.
ನಮಗೂ ಅಷ್ಟೇ ಕಣಣ್ಣ, ನನಗೂ ಜಾಸ್ತಿ ಎಷ್ಟನ ಐನೂರು ಸಾವಿರಕ್ಕೆಲ್ಲ ಹಿಡ್ದಾಡೋಕ್ಕಾಗಲ್ಲ, ನನಗೂ ಹಂಗೆ ರಪ್ನ ಬಿಡ್ಬೇಕು ಯಾವುದೇ ಆಗಲಿ. ಸರಿ ಹೊಡ್ಕೊಳ್ರಿ. ಹಾಂ ಇನ್ನೇನು ಮಾಡೋಕ್ಕಾಗುತ್ತೆ, ದುಡ್ಡೆಲ್ಲ ಎಲ್ಲ ಲೆಕ್ಕಾಚಾರ ಮಾಡಿ ಇವತ್ತು ಏನು ಒಟ್ಟಿನಲ್ಲಿ ಎಲ್ಲ ನಮಗೆ ಕೊಟ್ರೇನೆ ನೀವು ದುಡ್ಡೆಲ್ಲನ ನಾವು ತಿರ್ಗಾ ಬರೋಕ್ಕಾಗಲ್ಲ.
ಇಲ್ಲ ಅಕ್ಕ, ನಮ್ಮದು ಆ ಥರಗೆ ವ್ಯಾಪಾರ ಇಲ್ಲ. ನಾವು ಎಲ್ಲ ಕ್ಯಾಶ್ ಕೊಟ್ಟು ತಗೊಂತೀವಿ, ಯಾವುದು ಇದಿಲ್ಲ. ಎಷ್ಟು ಲೆಕ್ಕಾಚಾರ ಮಾಡೋಣ, ಲೆಕ್ಕಾಚಾರ ಮಾಡಿಬಿಟ್ಟು ಎಲ್ಲನ ದುಡ್ಡು ಎಷ್ಟಾಗುತ್ತೆ ನಿಮ್ದು ಅಮೌಂಟ್ ಕೊಟ್ಟ ಮೇಲೆ ನಾವು ನಿಮಗೆ ಎಮ್ಮೆ ಬಿಚ್ಕೊಳ್ತೀವಿ. ಹಾಂ, ಇಲ್ಲಾಂದರೆ ನಾವು ಮುಟ್ಟಕ್ಕೆ ಹೋಗಲ್ಲ. ನಾವು ವ್ಯಾಪಾರಗೆ ಮಾಡ್ತೀವಿ, ಇಲ್ಲಿಂದ ತೊಗೊಂಡೋಗಿ ನಾವು ಬೇರೆ ಕಡೆಗೆ ನಾವು ವ್ಯಾಪಾರ ಮಾಡ್ತೀವಿ. ಅಣ್ಣ ಬಾಯ್, ಹ್ಞೂ ದುಡ್ಡು ತಗೊಂಬರೋಣ. ಇಲ್ಲಿ ನಮ್ಮದಕ್ಕೆ ಅಂಗಡಿ ಇದೆ, ನಮ್ಮ ರಿಲೇಟಿವ್ಸ್ದು ಒಂದು ಮನೆ ಇದೆ ಇಲ್ಲಿ, ಅಲ್ಲಿ ದುಡ್ಡು ಇಕ್ಕಿದ್ದೀವಿ. ಅದೆಲ್ಲ ಲೆಕ್ಕಾಚಾರಗೆ ಮಾಡಿಕೊಂಡು ನಾವು ದುಡ್ಡು ತಗೊಂಬರ್ತೀವಿ.
ಹ್ಞೂ ಸರಿ ಆಯ್ತು ಹೇಳು, ತಗೊಂಬರ್ರಿ. ಹ್ಞೂ ತಗೊಂಬರ್ರಿ, ಹೋಗಿ ಇಲ್ಲೇ ಇರ್ತೀವಿ ಹೋಗ್ರಿ. ಹ್ಮ್, ಬಿಡಪ್ಪ, ಒಳ್ಳೇನೆ ಚೆನ್ನಾಗಿ ವ್ಯಾಪಾರ ಆದಂಗೆ ಅದು. ಹ್ಞೂ ನಾವು ಒಂದು ಕಣಂಗೆ ಅರವತ್ತು ಸಾವಿರ ರೂಪಾಯಿ ಒಂದೊಂದು ಎಮ್ಮೆ ಹೋಗ್ತೇವೆ, ಏನು ಲಾಸ್ ಇಲ್ಲ, ಚೆನ್ನಾಗಿ ಒಳ್ಳೆ ರೇಟ್ಗೆ ಹೋಗ್ತೇವೆ. ಹ್ಞೂ ನಾನು ಎಲ್ಲ ತಿ- ತಿರ್ಗಾ ಬೇರೆ ಬೇರೆ ರೇಟ್ ಮಾಡ್ತಾರೆ ಅನ್ಕೊಂಡೆ, ಎಲ್ಲ ಒಟ್ಟಿಗೆ ಮಾತಾಡಿವಲ್ಲ, ಏನಿದಿಲ್ಲ. ಹ್ಞೂ ಏನು ತಲೆ ಕೆಡಿಸ್ಕೊಂಬದೇನಿಲ್ಲ ಬಿಡು. ಹ್ಞೂ ಭಾಳ ಚೆನ್ನಾಗಿ ಒಳ್ಳೆ ರೇಟ್ ಸಿಕ್ಕೈತಿ.
ಬೇಡ ಅಂತ ಹೋದಾರ ತಿರ್ಗಿ ಬಂದ್ರು ನೋಡು. ಹ್ಞೂ ಚೆನ್ನಾಗಿದ್ದಾವಲ್ಲ ಎಮ್ಮೆಗಳು, ಅದಕ್ಕೆ ಹ್ಞೂ ಹಿರೇ ಎಮ್ಮೆ ಹಂಗೆ ಹಂಗೆ ಇದೆ. ಹ್ಞೂ ನಾನು ಹಂಗೆ ಅಂದ್ಕಂಡೆ, ಹ್ಞೂ ಬಂದೇ ಬರ್ತಾರೆ ಅಂತ ಹಂಗೆ ಆತು.
ಹೇಳಿಲ್ವೇ ಬರ್ತಾರೆ ವಾಪಸ್ ಅಂತ. ದೇವರು ಕಳಿಸೇ ಕಳಿಸ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾನೆ ಪಾಪ ಸಿದ್ಲಿಂಗ. ಹ್ಞೂ ಒಳ್ಳೇದು ಒಳ್ಳೇದು ಹಾಗೆ ಆಗುತ್ತೆ, ನಾವು ಅನ್ಕೊಂಬದಷ್ಟೇ. ಹ್ಞೂ ದೇವರು ಒಳ್ಳೇದು ಮಾಡ್ತಾನೆ ಬಿಡತ್ತ. ಹ್ಞೂ ಇವಾಗ ಮಾರ್ಕೊಂಡು ನಮ್ಮಂತ ಹೋದ್ರೆ ಸಾಕಾಯ್ತು. ನಾನು ನಮ್ಮೂರಾರ ಬಂದಿರ್ತಾರೇನೋ ಅನ್ಕಂಡು. ಏ ಯಾರು ಬಂದಿಲ್ಲ ಹೇಳು. ಹಾಂ ಇಲ್ಲಿ ಯಾರು ಬಂದಿರ್ತಾರೆ?
ನಮ್ಮಪ್ಪ ಅಂತ ಕಾಯ್ತಿರ್ತಾನೇನಪ್ಪ. ಹ್ಞೂ ಎಮ್ಮೆ ಎಮ್ಮೆ ಅಂತ ಹಂಗೆ ನಾನು ಈ ವಿಷಯ ಗೊತ್ತಾಗ್ಬೇಕು ನಮ್ಮ ಅಪ್ಪ ನಮ್ಮಮ್ಮಗೆ ಏನಿಲ್ಲ.
ಗೊತ್ತಾಗಲಿ ಸುಮ್ಮನಿರು. ಹ್ಞೂ ಇವಾಗ ನೋಡ್ತಿರ್ತಾರೆ, ಬೇಗ ಆಗ್ತಾ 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 ಗೊತ್ತಾಗುತ್ತೆ. ಹ್ಞೂ ಇವಾಗ ನಾಟಕ ಮಾಡ್ಕೊಂಡು ಹೋಗಿದ್ಕೆ ಏನಕ್ಕಾಯ್ತು, ಇಲ್ಲಾಂದ್ರೆ ಒಟ್ಟು ತುಂಬಬೇಕು ರಾತ್ರಿ ಎಲ್ಲ ಅಂದ್ರೆ ಸವಾಸ ಅಲ್ಲ. ಹ್ಞೂ ಒಟ್ಟು ಅತಿ ಆಗತ್ತೆ ರಾತ್ರಿ ಹೊತ್ನಾಗ, ಹಂಗೆ ಆಗ್ತಿರ್ಲಿಲ್ಲ. ಹ್ಞೂ ಸುಮ್ಮನೆ ನೀವು ಹಿಂಗೆ ಹೋಗಿ ಹಿಂಗೆ ಹೇಳಿ ಹಿಂಗೆ ಹೊಡ್ಕೊಂಬರ್ರಿ ಅಂದಿದ್ದು ಆಯ್ತು ಆಯ್ತು. ಹ್ಞೂ ನಾವು ಈ ಜಗ್ತಂದು ಮಾರ್ಕೊಂಡು ಹೋದಂಗಾತು. ರಾತ್ರಿ ಹೊತ್ನಾಗ ಹೊತ್ತು ತುಂಬೋದು, ಎಲ್ಲಿ ಬರ್ತಾರೋ ಏನೋ ಒಂದು ದೊಡ್ಡ ಭಯ ಹತ್ಕೊಂಬೋದು ಊಟನು ಸವಾಸ ಅಲ್ಲ ರಾತ್ರಿ ಹೊತ್ನಾಗ. ಹ್ಞೂ ಯಾವ ಬದುಕೂ ಮಾಡೋಕ್ಕಾಗಲ್ಲ. ನೀವು ಹೆಂಗೆ ಹಿಂಗೆ ಬಂದಿರೋದು ಆಸೆ ಆಯ್ತು. ನೋಡಿದ್ರಲ್ಲ ವೀಕ್ಷಕರೇ, ರತ್ನ ಮತ್ತು ಬಾಲು ಎಮ್ಮೆ ಸಂತೆ ಕೊಡ್ಕೊಂಬಂದಿದ್ವಿ. ಒಳ್ಳೆ ರೇಟಿಗೆ ಸೇಲ್ ಆದವು, ಚೆನ್ನಾಗಿ ಒಳ್ಳೆ ಲಾಭ ಸಿಕ್ತು, ಹಿಂಗೆ ಚೆನ್ನಾಗಿ ದುಡ್ಡಾಯಿತು. ಇನ್ನು ಈ ವಿಷಯ ಚೇರ್ಮನ್ ಸಣ್ಣಪ್ಪನಿಗೆ ಗೊತ್ತಾಗದೇ ಇರೋದು. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.